ಎಲ್ಲರಿಗೂ ನಮಸ್ಕಾರ. ಈ 2025ನೇ ಸಾಲಿನ TETಯನ್ನು ಇನ್ನು ಎಷ್ಟು 15 ದಿನ ಬಾಕಿ ಉಳಿದು, 15 ದಿನ ಬಾಕಿ ಉಳಿದಿದೆ. ಈ 15 ದಿನದಲ್ಲಿ ಇನ್ನೂ ಯಾರು ಓದಿಲ್ಲ ಅವರು ಸಹ ಈಸಿಯಾಗಿ ಈ TETಯನ್ನು ಪಾಸ್ ಮಾಡ್ಬೋದು. ಅದು ಯಾವ ಥರ ಪಾಸ್ ಮಾಡ್ಕೋಬೋದು ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಈಗಾಗಲೇ ನೋಡಿದ್ರಿ ಕನ್ನಡ ವಿಭಾಗದಲ್ಲಿ ಎಷ್ಟು ಮಾರ್ಕ್ಸ್ ಇದೆ ಅಂತ. 30 ಮಾರ್ಕ್ಸ್ ನಮ್ಮ ಕೈಯಲ್ಲೇ ಕೊಟ್ಟಿರ್ತಾರೆ. ಆ 30 ಮಾರ್ಕ್ಸ್ನಲ್ಲಿ ಗದ್ಯ ಮತ್ತು ಪದ್ಯ ಕೂಡಿ 15 ಮಾರ್ಕ್ಸು. ಅಲ್ಲೇ ನಮ್ಮಲ್ಲಿ ಕಣ್ಮುಂದೆಯೇ ಇರ್ತಕ್ಕಂಥ ಅಂಕಗಳನ್ನು ನಾವು 15 ಮಾರ್ಕ್ಸನ್ನು ಪಡೆದುಕೊಳ್ಬೋದು. ಗದ್ಯದಲ್ಲಿಯೂ ಸಹ ಮಾರ್ಕ್ಸನ್ನು ಪಡ್ಕೋಬೋದು. ಅಲ್ಲೇ ಪ್ಯಾಸೇಜ್ ಕೊಟ್ಟಿರ್ತಾರೆ, ಅಲ್ಲೇ ಓದಿ ನಾವು ಆ ಪ್ಯಾಸೇಜನ್ನು ಬರಿಬೋದು. ಅದೇ ರೀತಿಯಾಗಿ ಪದ್ಯವನ್ನು ಕೊಟ್ಟಿರ್ತಾರೆ. ಪದ್ಯದಲ್ಲಿಯೂ ಸಹ ಏನು ಮಾಡ್ಬೋದು, ನಾವು ಪದ್ಯವನ್ನು ಸರಿಯಾಗಿ ಓದ್ಕೊಂಡು ಅಲ್ಲಿಯೂ ಸಹ ಏನಪ್ಪ ಅಂದ್ರೆ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡ್ಕೋಬೋದು. ಈ ರೀತಿಯಾಗಿ ಈಸಿಯಾಗಿ ನಮ್ಗೆ ಏನಪ್ಪ ಅಂದ್ರೆ 15 ಮಾರ್ಕ್ಸ್ ನಮ್ಮ ಕೈಯಲ್ಲೇ ಅದು ಇರುತ್ತೆ. ಹೀಗಾಗಿ ನಾವು ಏನು ಮಾಡ್ಬೋದು, ಈ ಗದ್ಯ ಪದ್ಯವು ಕೂಡಿ 15 ಮಾರ್ಕ್ಸನ್ನು ನಾವು ಇಲ್ಲಿ ತೆಗಿಬೋದು. ಇದು ಯಾವುದೇ ರೀತಿಯಾಗಿ ಗ್ರಾಮರನ್ನಾಗಲಿ ಅಥವಾ ಕನ್ನಡ ವಿಷಯಗಳನ್ನ ಇದು ಯಾವುದಪ್ಪ ಅಂದ್ರೆ ಬೋಧನಾ ಅಧ್ಯಯನ ಬೋಧನಾಶಾಸ್ತ್ರವನ್ನಾಗಲಿ ಓದಲಾರ್ದೇ ನಾವು ಈ ಒಂದು 15 ಮಾರ್ಕ್ಸನ್ನು ಗದ್ಯ ಪದ್ಯವನ್ನು ಓದಿ ಈ 15 ಮಾರ್ಕ್ಸನ್ನು ಅಂಕಗಳನ್ನು ನಾವು ತೆಗೆದುಕೊಳ್ಬೋದು. ಅದೇ ರೀತಿಯಾಗಿ ನಾವು ಕನ್ನಡವನ್ನು ಇನ್ನೂ ಹೆಚ್ಚಾಗಿ ನಾವು ಓದಿದ್ವಿ ಅಂದರೆ, ಈಗಾಗಲೇ ನಾವು SSLC ಅಥವಾ SSLCವರೆಗೂ ನಾವು ಕನ್ನಡ ಒಂದು ಗ್ರಾಮರನ್ನು ಓದಿರ್ತೀವಿ. ಆ SSLCಯಲ್ಲಿ ಬಂದಿರತಕ್ಕಂಥ ಸಂಧಿಗಳನ್ನು ನಾವು ನೋಡ್ಕೊಂಡೀವಿ ಅಂದ್ರೆ ಅಥವಾ ನೋಡ್ಕೊಳ್ಳಾರ್ದೇನೂ ಸಹ ಏನಪ್ಪ ಅಂದ್ರೆ ಅಲ್ಲೂ ಸಹ ನಾವು ಕನ್ನಡ ವಿಭಾಗದಲ್ಲಿ ಒಂದು 5 ಮಾರ್ಕ್ಸನ್ನು ಸಹ ನಾವು ಪಡ್ಕೋಬೋದು. ಇನ್ನು ಅದು ಭಾಳ ಈಸಿ ಇರುತ್ತೆ. ಬೋಧನಾಶಾಸ್ತ್ರ ಅಂದರೆ ನಾವು ಯಾವ ರೀತಿಯಾಗಿ ಬೋಧನೆಯನ್ನು ಶಾಲೆಯಲ್ಲಿ ಮಾಡಿದ್ದೀವಲ್ಲ, ಆ ಬೋಧನೆಯ ಮೇಲೆ ಕ್ವಶನ್ಗಳು ಪ್ರಶ್ನೆಗಳು ಬಿದ್ದಿರ್ತಾವೆ. ಬೋಧನಾ ಅಧ್ಯಯನ ಏನಪ್ಪ ಅಂದ್ರೆ ಮಕ್ಕಳ ಮೇಲೆ ನಾವು ಯಾವ ರೀತಿ ಮಕ್ಕಳ ಅಂದರೆ ಶಾಲೆಯಲ್ಲಿ ಯಾವ ರೀತಿಯಾಗಿ ಪಾಠವನ್ನು
ಕನ್ನಡದಲ್ಲಿ ನಾವು ಒಳ್ಳೆಯ ಅಂಕಗಳನ್ನು ತೆಗಿಬೋದು. ಈಗ ಬೋಧನಾಶಾಸ್ತ್ರದಲ್ಲಿಯೂ ಸಹ ತುಂಬ ಈಸಿಯಾಗಿರ್ತಕ್ಕಂಥ ನಾವು ಯಾವ ರೀತಿಯಾಗಿ ಶಾಲೆಯಲ್ಲಿ ಪಾಠವನ್ನು ಹೇಳ್ತೀವಿ ಮಕ್ಕಳಿಗೆ, ಅದರ ಮೇಲೆ ಸಹ ಏನಪ್ಪ ಅಂದ್ರೆ ಕ್ವಶನನ್ನು ಕೇಳ್ತಾರೆ. ನಿಮ್ಗೆ ಏನಪ್ಪ ಅಂದ್ರೆ ಆಲಿಸುವಿಕೆ ನೋಡ್ರಿ, ಒಂದು ಕ್ವಶನ್ ಇಲ್ಲಿ ಒಂದು ಹೇಳ್ತೀನಿ. ಸಾಮಾನ್ಯ ಅರ್ಥದಲ್ಲಿ ಆಲಿಸುವಿಕೆ ಎಂದರೆ, ಆಲಿಸುವಿಕೆ ಅಂದರೆ ಏನು ರೀ? ಆಲಿಸೋದು ಅಂದರೆ ಕೇಳುವಿಕೆ. ಈ ರೀತಿಯಾಗಿ ಪ್ರಶ್ನೆಗಳು ಕೇಳ್ತಾರೋ. ಓದಲಿಲ್ಲ ಅಂದರೂ ಸಹ ನಾವೇನು ಮಾಡ್ಬೋದು, ಇದನ್ನು ಅಂಕಗಳನ್ನ ಪಡ್ಕೋಬೋದು. ಅಂದರೆ ಕೆಲವೊಂದು ಜನರಿಗೆ ಆಗೇ ಇರಲ್ಲ, ಅಪ್ಲಿಕೇಶನ್ ಹಾಕಿ ಓದೇ ಇರೋಲ್ಲ, ಆದರೆ ಕೆಲ ಸಂದರ್ಭ ಆ ರೀತಿಯಾಗಿರುತ್ತೆ. ಅಂಥವ್ರು ಸಹ ಏನಪ್ಪ ಅಂದರೆ ಈ ಒಂದು TETಯನ್ನು ಪಾಸ್ ಮಾಡ್ಕೋಬೋದು. ಓದಿದರೆ ಹೆಚ್ಚಿನ ಅಂಕಗಳನ್ನು ನಾವು ಪಡ್ಕೋಬೋದು. ಓದಲಿಲ್ಲ ಅಂದ್ರೂ
ಈ ರೀತಿಯಾಗಿ ನಾವು ಮಾರ್ಕ್ಸನ್ನು ಪಡಿಬೋದು. ಹೀಗಾಗಿ ನಾವು ಕನ್ನಡ ವಿಭಾಗದಲ್ಲಿ ಓದಲಿಲ್ಲ ಅಂದ್ರೂ ಸಹ ಏನಪ್ಪ ಅಂದರೆ 25 ಅಂಕಗಳನ್ನು ನಾವು ಈ ಒಂದು ವಿಭಾಗದಲ್ಲಿ ಪಡಿತೀವಿ. 25 ಅಂಕಗಳನ್ನು ಸಹ ನಾವು ಏನು ಮಾಡ್ಬೋದು, ಪಡಿಬೋದು. ನನ್ನ ಅಂದಾಜಿನ ಪ್ರಕಾರ ಒಂದು 25 ಅಂಕಗಳನ್ನು ಈ ಕನ್ನಡ ವಿಭಾಗದಲ್ಲಿ ನೀವು ಗದ್ಯ, ಪದ್ಯ ಮತ್ತು ಈ ಗ್ರಾಮರು, ಮತ್ತು ಈ ಬೋಧನಾಶಾಸ್ತ್ರ ಎಲ್ಲವನ್ನು ಕೂಡಿ ಸಹ ನಾವು 25 ಅಂಕಗಳನ್ನು ಪಡ್ಕೋಬೋದು. ಅದೇ ರೀತಿಯಾಗಿ ಇಂಗ್ಲೀಷು ಸಹ ಏನು ಮಾಡಿರಿ, ಇಲ್ಲಿ ಪ್ಯಾಸೇಜ್ ಇರುತ್ತೆ ರೀ. ಇಂಗ್ಲೀಷು ಸಹ ಪ್ಯಾಸೇಜು ಮತ್ತು ಅದು ಸಹ ಏನಪ್ಪ ಅಂದ್ರೆ ಪೋಯಮ್ ಕೊಟ್ಟಿರ್ತಾರೆ. ಇಂಗ್ಲೀಷ್ನಲ್ಲಿ ಪೋಯಮು ಮತ್ತು ಏನಪ್ಪ ಅಂದ್ರೆ ಎರಡು ಪ್ಯಾಸೇಜನ್ನು ಕೊಟ್ಟಿರ್ತಾರೆ. ಅಲ್ಲಿಯೂ ಸಹ ನಾವೇನು ಮಾಡ್ಬೋದು, 15 ಅಂಕಗಳನ್ನು ಪಡೆದುಕೊಳ್ಬೋದು. ಇದು ಸಹ ಏನು ಮಾಡ್ಬೋದು, ನಾವು ಕೈಯಲ್ಲಿ ಇರ್ತಕ್ಕಂಥ ಮಾರ್ಕ್ಸ್ ಇವೆಲ್ಲ 15 ಮಾರ್ಕ್ಸು. ಇದನ್ನು ಸಹ ಏನು ಮಾಡ್ಬೋದು, ಪಡ್ಕೋಬೋದು 15 ಮಾರ್ಕ್ಸು. ಅಷ್ಟರಲ್ಲಿ ಏನಪ್ಪ ಅಂದ್ರೆ ನಿಮ್ಗೆ ಗ್ರಾಮರ್ ಗೊತ್ತಿತ್ತು, ಹಂಗೆ ಹಿಂಗಾಗಿ ಇಲ್ಲಿ ನೆಗೆಟಿವ್ ಮಾರ್ಕ್ಸ್ ಇಲ್ಲ ತಿಳ್ಕೊರಿ. ಇನ್ನೊಂದು, ಇಲ್ಲಿ ನೆಗೆಟಿವ್ ಮಾರ್ಕ್ಸ್ ಇಲ್ಲ. ನೆಗೆಟಿವ್ ಇದ್ದರೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು, ನೆಗೆಟಿವ್ ಮಾರ್ಕ್ಸ್ ಇಲ್ಲ. ಒಂದು ಅಂದಾಜಿನ ಪ್ರಕಾರ ನಾವು ಓದೇ ಇಲ್ಲ ಅಂದವ್ರಿಗೆ, ಇದು ನಾ ಏನೂ ಓದೇ ಇಲ್ಲ ಅಂದವರು ಸಹ ಏನಪ್ಪ ಅಂದರೆ ಈ ಒಂದು ಎಕ್ಸಾಮನ್ನು ನಿಮ್ಮ ಜಾಣತನದಿಂದ ಇದನ್ನು ಪಾಸ್ ಮಾಡ್ಬೋದು. ಸ್ವಲ್ಪ ತಲೆ ಖರ್ಚು ಮಾಡಿ, ಅಂದರೆ ನಮ್ಮ ಹಿಂದಿನ ಒಂದು ವಿಷಯವನ್ನು ಮನನೆಯನ್ನು ಮಾಡ್ಕೊಂಡು ಸ್ವಲ್ಪ ಏನು ಮಾಡ್ಬೋದು, ಅಲ್ಲಿ ಗ್ರಾಮರಲ್ಲಿ ಒಂದು ಏನಪ್ಪ ಅಂದ್ರೆ 15, ಗ್ರಾಮರಲ್ಲಿ ಎಲ್ಲ ಗ್ರಾಮರ್ ಕೂಡಿ ಮತ್ತು ಬೋಧನಾಶಾಸ್ತ್ರ ಕೂಡಿ ಒಂದು 10. ಇಂಗ್ಲೀಷಲ್ಲಿ ನಂಗೆ 25 ತೆಗಿಯೋಕ್ಕೂ ಅಷ್ಟು ಆಗಲ್ಲ ಅಂದರೆ ಒಂದು 20 ತೆಗೆದ್ರು ನೀವು ಏನಾಗುತ್ತೆ ಅಂದರೆ ಅಲ್ಲಿ ನಮ್ಗೆ ಕ್ಯಾಚ್ ಆಗುತ್ತೆ. 20 ಅಂದ್ರೂ ಒಂದು ಹೆಚ್ಚಿನ ಮಾರ್ಕ್ಸು, ಇಂಗ್ಲೀಷಲ್ಲಿ ಒಂದು 20 ಅಂದರೂ ಹೆಚ್ಚಿನ ಮಾರ್ಕ್ಸೇ ಅದು. ಅಷ್ಟೇನಪ್ಪ ಅಂದ್ರೆ ಆಗ್ಬೋದು. ನೆಕ್ಸ್ಟ್ ಇನ್ನೊಂದು ಸೈಕಾಲಜಿ. ಸೈಕಾಲಜಿಯಲ್ಲಿ ಓದಿದ್ರೇ ಆಗತ್ತೆ, ಓದಿದ್ರೂ ಆಗಲ್ಲ ಅಂಥದ್ರಲ್ಲಿ ಓದ್ಲಾರ್ದೆ ಹೆಂಗೆ ಬರೀದು ಮೇಡಮ್ ಅಂತ ಕೇಳ್ತೀರಿ. ಅದಕ್ಕೂ ಏನಪ್ಪ ಅಂದ್ರೆ ಸೊಲ್ಯೂಷನ್ ಐತಿ ಇಲ್ಲಿ. ನಾವು ಓದಿದ್ರ ಮೇಲೇನು ಕೇಳ್ತಾರೆ, ಓದಿಲ್ದ ವಿಷಯದ ಮೇಲೇನು ಕೇಳ್ತಾರೆ, ನೆನಪಿಟ್ಕೊಳ್ಳಿ. ಇಲ್ಲಿ ನಾವು ಬೋಧನಾಶಾಸ್ತ್ರವನ್ನು ತೆಗೆದುಕೊಂಡಾಗ ಪೆಡಾಲಜಿಯಲ್ಲಿ ಸೈಕಾಲಜಿಯನ್ನು ಕೇಳ್ತಾರೆ. ಆ ಪೆಡಾಲಜಿ ಮಾರ್ಕ್ಸ್ 15 ಮಾರ್ಕ್ಸ್ ಇರುತ್ತೆ. ಆ ಪೆಡಾಲಜಿಯನ್ನು ಸಹ ನಾವು ಏನು ಮಾಡ್ಬೋದು, ಅಲ್ಲಿ ನಾವು ಮಕ್ಕಳ ಮೇಲಿನ ಅನ್ವಯ ಕ್ವಶನ್ ಬಂದಿರ್ತವೆ ಅಥವಾ ನಮ್ಮ ಒಂದು ಶಿಕ್ಷಕರ ಅನ್ವಯ ಕ್ವಶನ್ಗಳು ಬಂದಿರ್ತವೆ. ಆ ಕ್ವಶನ್ಗಳು ಸಹ ನಾವು ಏನು ಮಾಡ್ಬೋದು, ಸೈಕಾಲಜಿಯಲ್ಲಿ ಟೋಟಲ್ ಒಂದು 15 ಮಾರ್ಕ್ಸನ್ನು ನೀವು ತೆಗೆದುಕೊಂಡ್ರೆ ಎಷ್ಟು ರೀ, 15 ಮಾರ್ಕ್ಸನ್ನು ತೆಗೆದುಕೊಂಡ್ರೆ ನಿಮ್ಗೆ ಅಲ್ಲಿ ಏನಾಗುತ್ತೆ, ನಾವು ಈ ಒಂದು ಪೇಪರನ್ನು ಆರಾಮಾಗಿ ಪಾಸ್ ಮಾಡ್ಬೋದು. 15 ಮಾರ್ಕ್ಸ್ ರೀ, 15 ಮಾರ್ಕ್ಸ್. ಇನ್ನು ಈ ಸೈಕಾಲಜಿ ಆಯಿತು. ಇನ್ನು ಏನಪ್ಪ ಅಂದ್ರೆ ನಮ್ಮದು ಪೇಪರ್ 2 ಇರೋದ್ರಿಂದ ನಾನು ಪೇಪರ್ 2 ಬಗ್ಗೆನೇ ಹೇಳ್ತಾ ಇದ್ದೀನಿ. ಇನ್ನು ಯಾವುದಂದರೆ ಸೋಷಿಯಲ್ ಸೈನ್ಸು. ಸೋಷಿಯಲ್ ಸೈನ್ಸ್ ಸಬ್ಜೆಕ್ಟ್ ಇದ್ದವ್ರು ಏನಪ್ಪ ಅಂದ್ರೆ 6th 10th ಈಗಾಗಲೇ ನಾವು ಯಾವಾಗಲೇ ಓದಿರ್ತೀವಿ. ಈಗ ಓದೇ ಇಲ್ಲ, ನಾನು ಓದ್ಲಾರ್ದೇ ಈ ಒಂದು TETಯನ್ನು ಎಕ್ಸಾಮ್ಗೆ ಹೋಗ್ತಾ ಇದ್ದೀನಿ ಅನ್ನೋರಿಗೆ ಕೆಲವೊಂದು ಏನಪ್ಪ ಅಂದ್ರೆ ಹಳೆಯ ಒಂದು ನೆನಪುಗಳು ಇರುತ್ತೆ. ಆ ನೆನಪುಗಳ ಪ್ರಕಾರ ನಾವು ಏನಪ್ಪ ಅಂದ್ರೆ ಕೇವಲ ನೀವು ಏನು ಮಾಡಿರಿ, ಇಲ್ಲಿ ಒಂದು 20 ಮಾರ್ಕ್ಸು ಪ್ಲಸ್ ಏನಪ್ಪ ಅಂದ್ರೆ ಬೋಧನಾಶಾಸ್ತ್ರ ಅಲ್ಲಿ ಒಂದು 15, ಟೋಟಲ್ ಏನಪ್ಪ ಅಂದ್ರೆ 35 ಮಾರ್ಕ್ಸನ್ನು ಸಹ ನಾವು ಎಲ್ಲಿ ಎಷ್ಟು ಇರುತ್ತೆ ರೀ ಬೋಧನಾಶಾಸ್ತ್ರಕ್ಕೆ, ಸೊಸೈಲಜಿಗೆ 60 ಮಾರ್ಕ್ಸ್ ಇರುತ್ತೆ, ನೆನಪಿಟ್ಕೋರಿ. 60 ಮಾರ್ಕ್ಸ್ನಲ್ಲಿ ನೀವು 35 ಮಾರ್ಕ್ಸ್ ತೆಗೀರಿ. ಓದಲಾರ್ದೆ ಇದ್ದವ್ರಿಗೆ ಇಷ್ಟು ಸರಳವಾಗಿರುತ್ತೆ ಕ್ವಶನು.
ಏನಪ್ಪ ಅಂದ್ರೆ ಅಲ್ಲಿ ಬೋಧನಾಶಾಸ್ತ್ರದಲ್ಲೇ ನಾವು ಅಲ್ಲಿ ಮಾರ್ಕ್ಸನ್ನು ತೆಗಿಬೋದು. ಅದು ಕೇವಲ ಅಲ್ಲಿ ಶಾಲಾ ಚಟುವಟಿಕೆಗಳ ಕ್ವಶನ್ಗಳನ್ನು ಕೇಳ್ತಾರೆ, ನೆನಪಿಟ್ಕೋರಿ. ಬ್ಲ್ಯಾಕ್ ಬೋರ್ಡ್ ಬಗ್ಗೆ ಕೇಳ್ತಾರೆ. ನಮ್ಮ ಈಗಾಗಲೇ ನಾವು ಬಿ.ಎಡಲ್ಲಿ ಓದಿರ್ತೀವಿ, ಒಂದು ಜ್ಞಾನ, ತಿಳುವಳಿಕೆ, ಅನ್ವಯಗಳ ಬಗ್ಗೆ ಕೇಳ್ತಾರೆ. ಯಾವ ಯಾವ ಒಂದು ಪ್ರಶ್ನೆಗೆ ಯಾವ ಒಂದು ಅನ್ವಯ ಆಗುತ್ತೆ, ಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳು ಕೇಳ್ತಾರೆ. ಈ ರೀತಿಯಾಗಿ ಕ್ವಶನ್ಗಳು ಆ ಒಂದು ಬೋಧನಾಶಾಸ್ತ್ರದಲ್ಲಿರುತ್ತೆ, ಸೋಷಿಯಲ್ ಒಂದು ಬೋಧನಾಶಾಸ್ತ್ರದಲ್ಲಿ. ಹೀಗಾಗಿ ಅದನ್ನು ಏನಪ್ಪ ಅಂದ್ರೆ ನಾವು ಅಲ್ಲಿ ಮಾರ್ಕ್ಸನ್ನು ತೆಗಿಬೋದು. ಏನಪ್ಪ ಅಂದರೆ ಓದಿದರೆ ತುಂಬ ತುಂಬ ಸ್ಕೋರ್ ಮಾಡೋಕ್ಕೆ ಇದು ಆಗುತ್ತೆ. ಓದಲಿಲ್ಲ ಅಂದ್ರೂ ತುಂಬ ಜಾಣತನದಿಂದ ನಾವು ಇದನ್ನು ಅಟ್ಲೀಸ್ಟ್ ಒಂದು 90 ಏನಪ್ಪ ಅಂದ್ರೆ ನಾವು ಮಾಡ್ಕೋಬೋದು. ಹೀಗಾಗಿ ನಾನು ಹೇಳ್ತೀನಿ, ಭಯ ಪಡೋಕೆ ಹೋಗಬೇಡ್ರಿ. ಓದಲಿಲ್ಲ ಅಂದ್ರೂ ಸಹ ಏನು ಮಾಡಿರಿ, ಈ ಸರಿ ಎಕ್ಸಾಮನ್ನು ಅಟೆಂಡ್ ಮಾಡಿರಿ. ಯಾಕಂದ್ರೆ ಮುಂದೆ ಇದು ಆನ್ಲೈನ್ ಆಗುತ್ತೆ. ಆನ್ಲೈನ್ ಆದರೆ ಏನಪ್ಪ ಅಂದ್ರೆ ನಾವು ಏನಪ್ಪ ಅಂದ್ರೆ ಹಗಲ ರಾತ್ರಿ ಓದಿದ್ರು ಆವಾಗ ಏನಾಗುತ್ತೆ, ಅದು ಪಾಸ್ ಮಾಡ್ಕೊಳಕ್ಕಾಗಲ್ಲ. ಮುಂದಿಂದ ಏನೇನು ಬರುತ್ತೆ ಗೊತ್ತಾಗಲ್ಲ. ಸರ್ಕಾರದ ಒಂದು ನಿಯಮದ ಪ್ರಕಾರ ಯಾವ್ಯಾವ ಏನಪ್ಪ ಅಂದರೆ ಯಾವಾಗ ಆದೇಶಗಳನ್ನು ಹೊರಡಿಸ್ತಾರೋ ಗೊತ್ತಾಗಲ್ಲ. ಇದೊಂದು ಅವಕಾಶ ಸಿಕ್ಕತ್ತಿ. ಓದಲಿಲ್ಲ, ನಾನು ಬರೆಯಲ್ಲ, ಎಕ್ಸಾಮ್ ಅಪ್ಲಿಕೇಶನ್ ಹಾಕಿರ್ತೀರ, ಬರೆಯಲ್ಲ ಅಂಥೇಳಿ ಡಿಸೈಡ್ ಮಾಡ್ತೀರ. ಯಾಕಂದ್ರೆ ನಾವು ಓದೇ ಇಲ್ಲ, ಅಲ್ಲಿ ಹೋಗಿ ಏನು ಬರೆಯೋದು ಅಂತ ಹೇಳ್ತಾ ಇದ್ದೀರಾ. ಇದೊಂದು ಎಲಿಜಿಬಲ್ ಪೇಪರ್ ಆಗಿರೋದ್ರಿಂದ ಹೆಚ್ಚಿನ ಸ್ಕೋರ್ ಮಾಡಿದರೆ ತುಂಬ ಅನುಕೂಲ ಆಗುತ್ತೆ. ಹೆಚ್ಚಿನ ಸ್ಕೋರ್ ಮಾಡಲಿಲ್ಲ ಅಂದ್ರೂ ಸಹ ಪಾಸ್ ಆಗ್ರಿ. ಯಾಕಂದರೆ GPSTR ಅಲ್ಲಿ ಹೆಚ್ಚಿನ ಒಂದು CETಯಲ್ಲಿ ಹೆಚ್ಚಿನ ಒಂದು ಸ್ಕೋರ್ ಮಾಡೋಕ್ಕೆ ಅವಕಾಶ ಸಿಗುತ್ತೆ. ಯಾಕಂದರೆ ಕೆಲವೊಂದು ಜನರಿಗೆ ಅಂದರೆ ನಮ್ಮ ಅಣ್ಣಂದಿರಿಗೆ ಟೈಮ್ ಇರಲ್ಲ. ಹಿಂಗಾಗಿ ಅವರು ಏನಪ್ಪ ಅಂದರೆ ಕೆಲವೊಂದು ಬಿಜಿ ಇರ್ತಾರೆ. ಅಂದ್ರೆ ಎಲ್ಲ ಒಂದೊಂದು ಸಂದರ್ಭ ಒಬ್ಬೊಬ್ಬರಿಗೆ ಆಗ್ತಿರಲ್ಲ. ಅಂದರೆ ಏನಪ್ಪ ಅಂದ್ರೆ ತುಂಬ ಪ್ರಾಬ್ಲಮ್ ಬಂದಿರುತ್ತೆ. ಅಂಥ ಸಂದರ್ಭದಲ್ಲಿ ಓದೋಕ್ಕಾಗಿರಲಿಲ್ಲ. ಅವರು ಸಹ ಏನಪ್ಪ ಅಂದರೆ ಈ ಒಂದು ಪೇಪರನ್ನು ಅಟೆಂಡ್ ಮಾಡಿ, ಬಿಡೋಕೆ ಹೋಗ್ಬೇಡ್ರಿ. ಅಂದರೆ ಇಂಥ ಒಂದು ಈಜಿ ವೇ ಇರೋದ್ರಿಂದ ಏನಪ್ಪ ಅಂದ್ರೆ ನಾವು ಒಂದು ಪಾಸಿಂಗ್ ಸಹ ಮಾಡ್ಕೋಬೋದು, ಪಾಸರೇ ಮಾಡ್ಕೋಬೋದು ಈ ಒಂದು TETಯನ್ನು. ಅದಕ್ಕೆ ಏನು ಮಾಡಿರಿ, ನಿಮ್ಗೆ ಸೋಷಿಯಲ್ ಸೈನ್ಸಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ ನೋಡ್ರಿ ಇಲ್ಲಿ. ಪೆಡಾಲಜಿ ಅಂದರೆ ಸೋಷಿಯಲ್ ಸೈನ್ಸಲ್ಲಿ ಏನು ಕೇಳ್ಯಾರಂದ್ರೆ ಭಾಳ ಈಜಿ ಕೇಳಿರ್ತಾರೆ. ಸೋಷಿಯಲ್ ಸೈನ್ಸಲ್ಲಿ ವಿದ್ಯಾರ್ಥಿಗಳ ಸ್ಥಳ ಪ್ರಜ್ಞೆಯನ್ನು ಬೆಳೆಸಲು ಕೆಳಗಿನಲ್ಲಿ ಒಂದು ಸೂಕ್ತ ಸಾಧನವಲ್ಲ. ನಾವು ಅವರ ಸ್ಥಳ ಒಂದು ಪ್ರದರ್ಶನವನ್ನು ಏನಪ್ಪ ಅಂದ್ರೆ ಅವರ ಸ್ಥಳ ಪ್ರಜ್ಞೆಯನ್ನು ಮೂಡಿಸಲು ಒಂದು ಸೂಕ್ತ ಸಾಧನವಲ್ಲ ಅಂತೇಳಿ ಹೇಳ್ಯಾರ. ಈ ರೀತಿಯಾದ ಪ್ರಶ್ನೆಗಳನ್ನು ಅಲ್ಲಿ ಕೇಳ್ತಾರೆ. ಏನಪ್ಪ ಅಂದ್ರೆ ನೋಡ್ರಿ, ಇಲ್ಲೆಲ್ಲ ನಾನು ನಿಮ್ಗೆ ತೋರ್ಸಾಕತ್ತೀನಿ ನೋಡ್ರಿ. ನಮ್ಗೀಗ ಏನಪ್ಪ ಅಂದ್ರೆ ಪೀಠಿಕೆ, ಉದ್ದೇಶ ನಿರೂಪಣೆ, ಪಾಠದ ಬೆಳವಣಿಗೆ, ಪುನರಾವರ್ತನೆ ಇವೆಲ್ಲ ನಮಗೇನಪ್ಪ ಅಂದ್ರೆ ಲೆಸನ್ ಪ್ಲ್ಯಾನಲ್ಲಿ ಬಂದಿರತಕ್ಕಂಥ ವಿಷಯಗಳು. ಇವೆಲ್ಲ ನೆನಪಿಟ್ಕೊಂಡಿದ್ರಂದ್ರೆ ಖಂಡಿತವಾಗ್ಲೂ ನಮ್ದು ಈ ಒಂದು ಏನದು TETಯನ್ನು ಪಾಸ್ ಮಾಡ್ಕೋಬೋದು. ಅದಕ್ಕೆ ಭಯ ಪಡೋಕೆ ಹೋಗ್ಬೇಡ್ರಿ. ನಿಮ್ಗೆ ಈ ಮಾರ್ಕ್ಸನ್ನು ತೋರಿಸ್ತೀನಿ ನಾನು ನಿಮ್ಗೆ ಯಾವ್ಯಾವಕ್ಕೆ ಎಷ್ಟು ನಾವು ನಮ್ಮ ಕೈಯಲ್ಲಿರ್ತಕ್ಕಂಥ ಮಾರ್ಕ್ಸು. ಇದನ್ನು 35 ಸೋಷಿಯಲ್ ಸೈನ್ಸ್ಗೆ ಏನು ಮಾಡ್ಬೋದು ನಾವು 35 ಮಾರ್ಕ್ಸನ್ನು ಹೊಡ್ಕೊಂಡ್ರೆ 10, 15, 5, 6, 7, 8, 95 ಆತು ರೀ. 95 ಆತು. 95ರೊಳಗೆ ನೋಡ್ರಿ, ಓದಲಿಲ್ಲ ಅಂದ್ರೂ 95 ಆತು. ನಮಗೆ ಸೋಷಿಯಲ್ ಸೈನ್ಸ್ ಒಳಗೆ ಟಫ್ ಇದ್ರೂ ಒಂದು 5 ಮಾರ್ಕ್ಸ್ ತೆಗೆದ್ರೂ ಏನಪ್ಪ ಅಂದ್ರೆ 90 ಎಲ್ಜಿಬಲ್ 90 ಆಕತ್ತೆ. ನೀವು ಏನಪ್ಪ ಅಂದ್ರೆ ಕೈಯಲ್ಲಿ ಇಷ್ಟು ಮಾರ್ಕ್ಸ್ ಇರುವುದರಿಂದ ನೀವು ಏನು ಮಾಡೋಕೆ ಹೋಗ್ಬೇಡ್ರಿ, ಭಯ ಪಡೋಕೆ ಹೋಗ್ಬೇಡ್ರಿ. ಹೆಚ್ಚಿನ ಸ್ಕೋರ್ ಆಗಬೇಕಾದ್ರೆ ಖಂಡಿತವಾಗ್ಲೂ ನಾವು ಓದಲೇಬೇಕು. ಓದಿದ್ರೇ ಮತ್ತು ಹೆಚ್ಚಿನ ಸ್ಕೋರ್ ಆಗುತ್ತೆ. ನಾನು ಈ ಒಂದು ವಿಡಿಯೋ ನೋಡಿ ಕೆಲವೊಂದು ಜನ ಏನಂತೀರ, ಓದಲಿಲ್ಲ ಅಂದ್ರೂ ಸಹ ಏನು ಮಾಡ್ಬೋದು, ಪಾಸ್ ಮಾಡ್ಕೋಬೋದಲ್ಲ ಅಂತೇಳಿ ಅನ್ನೋರು ಕೆಟಗರಿಯವರು ಇದ್ದೀರಿ. ಆ ರೀತಿ ಮಾಡೋಕೆ ಹೋಗ್ಬೇಡ್ರಿ. ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ಜನರಿಗೆ ಪ್ರಾಬ್ಲಮ್ ತುಂಬ ಬಂದಿರುತ್ತೆ, ಓದೋಕ್ಕೆ ಆಗಿರೋಲ್ಲ, ಅವ್ರ ಎಕ್ಸಾಮನ್ನು ಅಟೆಂಡ್ ಮಾಡೋಕ್ಕೆ ಆಗಲ್ಲ, ನಾನು ಓದಿಲ್ಲ, ನಾನು ಯಾವ ರೀತಿಯಾಗಿ ಅಟೆಂಡ್ ಮಾಡೋದು, ಸುಮ್ಮನೆ ಬೇಡ ಅಂತೇಳಿ ಡಿಸೈಡ್ ಮಾಡೋರು ಇದ್ದೀರಾ. ಅಂಥವ್ರಿಗೆ ನಾನು ಈ ಒಂದು ಸಜೆಷನ್ ಹೇಳಿದ್ದೀನಿ. ಅದಕ್ಕೆ ಏನು ಮಾಡಿರಿ, ಎಕ್ಸಾಮ್ ಅಟೆಂಡ್ ಮಾಡಿ. ಯಾಕಂದರೆ ಇದೇ ಒಂದು ಲಾಸ್ಟ್ ಎಕ್ಸಾಮ್ ಇರುವುದರಿಂದ, ಲಾಸ್ಟ್ ಅಂದರೆ ಏನು ಆನ್ಲೈನ್, ಇನ್ನು ಆಫ್ಲೈನ್ ಲಾಸ್ಟ್ ಇರೋದ್ರಿಂದ ಅಟೆಂಡ್ ಮಾಡಿ. ಅಟೆಂಡ್ ಮಾಡಿ ಈ ರೀತಿಯಾಗಿ ಏನಪ್ಪ ಅಂದ್ರೆ ನಿಮ್ಮ ಕೈಯಲ್ಲಿ ಇರ್ತಕ್ಕಂಥ ಮಾರ್ಕ್ಸ್ಗಳನ್ನ ಮೊದಲು ಏನು ಮಾಡಿರಿ, ಹಾಕಿ. ಆಮೇಲೆ ಏನಪ್ಪ ಅಂದ್ರೆ ಇದು ನೆಗೆಟಿವ್ ಇಲ್ಲದ ಕಾರಣ ಏನಪ್ಪ ಅಂದರೆ ಎಲ್ಲ ಒಂದು ನೋಡಿ ಹಾಕಿದ್ರೆ ಖಂಡಿತವಾಗ್ಲೂ ನಾ ಈಗ ಹೇಳಿದ ಪ್ರಕಾರ ಒಳ್ಳೆಯ ಮಾರ್ಕ್ಸನ್ನು ಪಡ್ಕೋಬೋದು. ಅದಕ್ಕಾಗಿ ಎಲ್ಲರೂ ಏನು ಮಾಡಿರಿ, ಅಟೆಂಡ್ ಮಾಡಿರಿ. ಮತ್ತು ಏನಪ್ಪ ಅಂದ್ರೆ ಹೆಚ್ಚಿನ ಸ್ಕೋರಿಗಾಗಿ ಚೆನ್ನಾಗಿ ಓದ್ರಿ. ಇನ್ನೂ ಟೈಮ್ ಐತಿ, ಇನ್ನೂ ಏನಪ್ಪ ಅಂದ್ರೆ 15, 20 ದಿನ ಸಹ ಏನಪ್ಪ ಅಂದ್ರೆ ಟೈಮ್ ಐತಿ. ಅದಕ್ಕಾಗಿ ಓದ್ರಿ, ಖಂಡಿತವಾಗ್ಲೂ ಏನಾಗ್ಬೋದು, ಸ್ಕೋರ್ ಆಗ್ಬೋದು ಅಂತೇಳಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.